ಯಾವಾಗ ಬರ್ತಾಳ ಯಾರಿಗೊತ್ತು ಆಕಿ. ಅವ್ರ ಹುಡುಗ ಭೇಟಿಯಾಗಕ್ ಹೊಂಟಾಳ.
ನಿನ್ಗೆ ಯಾವಾಗ ಬಂದಿದ್ದೆ ನಾ ಈಗ ಬರುದು?
ಸ್ವಲ್ಪ ಲೇಟ್ ಆಯ್ತು ಹಂಗ.
ನಿನ್ ಸಲುವಾಗಿ ನಿನ್ ಟೆನ್ಷನ್ದಾಗ ಬೀರ್ ಕುಡಿಲತ್ತಿನ.
ನೀನ್ ಕುಡಿಬೇಡತ್ತ ಹೇಳಿದ್ದಿಲ್ಲ,
ಮತ್ ನೀ ಬರುದು ಲೇಟ್ ಮಾಡ್ದಿ, ಮತ್ತೆ ನಾ ಏನ್ ಮಾಡ್ಲಿ? ಮತ್ ನೀ ಬರ್ಲಾಗ ಟೈಮ್ ಮಾಡಿಲ್ಲ.
ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋದ್ಲ ಹಂಗ. ಕುಡ್ದ್ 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 ಹೆಲ್ತ್ ಹಾಳ್ ಮಾಡ್ಕೋತೇನ.
ಮತ್ ಏನ್ ಮಾಡುದ್ ನೀ? ನಿನ್ ಟೆನ್ಷನ್ದಾಗ ಕೂತು ಕುಡಿಲತ್ತೀನಿ. ನನ್ಗೆ ಲವ್ ಮಾಡ್ತಿಲ್ ನೀ?
ಹ್ಞೂ ಮಾಡತ್ತೇನಿಲ್ಲ,
ಮತ್ ಏನ ಎಷ್ಟ್ ಟೈಮ್ ಮಾಡುದು ಬರುದು?
ಒಂದ್ ಸ್ವಲ್ಪ ಲೇಟ್ ಆಗ್ತದೆ, ಎಲ್ಲಾರು ಕಣ್ ತಪ್ಪಿಸಿ ಬರ್ಬೇಕಲ್ಲ.
ನಿನ್ ಸಲುವಾಗಿ ನಾ ಬೀರ್ ಕುಡಿಲತ್ತಿನಲ್ಲಿ ಟೆನ್ಷನ್.
ನೀನ್ ಕುಡಿಬೇಡತ್ತ ಹೇಳ್ತಿಲ್ಲ ನಿನಗ.
ಮತ್ ಜಲ್ದಿನ ಬರ್ಬೇಕಲ್ಲ ನೀ.
ಜಲ್ದಿ ಮನ್ಯಾಗ ಒಂದ್ ಸ್ವಲ್ಪ ಕಣ್ ತಪ್ಪಿಸಿ ಬರ್ಬೇಕಲ್ಲ ಎಲ್ಲರಿಗೂ.
ಏನಾರು ಮಾಡಿ ಪಟ್ನೆ ಜಿಗದ್ ಬರ್ಬೇಕಪ್ಪ ಗಾಡಿ.
ಹ್ಮ್ ಜಿಗದ್ ಬರ್ಬೇಕ್. ಗೊತ್ತಾತಂದ್ರ ಅವಾಗ ಏನ್ ಮಾಡೋದು?
ಗೊತ್ತಾದ್ರ ಮುಂದಿನ ಮುಂದೆ ಅದ.
ಹಾ ಮುಂದಿನ ಮದ್ವಿ ಮಾಡಿ ಕಳಿಸ್ತಾರ ಬೇರೆದವ್ರ ಸಂಗಟ.
ನೀ ಮದ್ವಿ ಮಾಡ್ಕೊಂಡ್ ಹೋದ್ರ ನಾ ಬಿಡಂಗಿಲ್ಲ ನಿನ್ಗ. ಅವನಿಗೆ ಅವನ್ ಮದ್ವಿದಾಗ ನಾನೇ ಮದ್ವಿ ಮಾಡ್ಕೊಂಡ್ ಹೋಗ್ತೀನಿ ನಿಂದು.
ಹೌದು.
ಹಾ ಬೇಬಿ, ನೀ ಕರೆಗನು ನಾನು ಪ್ರೀತಿ ಮಾಡ್ತಿಲ್ಲ?
ಹ್ಞೂ ಮಾಡ್ತೇನಲ್ಲ, ಮಾಡ್ತೇನೆ.
ಹಾ
ನೋಡ್ಲೆಪ್ಪ ನಿಮ್ಮ ನಿಮ್ ಹುಡುಗಿ ಪ್ರೀತಿ ಪ್ರೀತಿ ಅಂದ್ ನೋಡು ಬ್ಯಾರೊನ್ ಜೋಡ ಕೂತಾಳ.
ಏನು ಒಲೆ ಹಿಂಗ್ ಮೋಸ ಹೋತೇನಂತ ನಾ ಅನ್ಕೊಂಡಿದ್ದಿಲ್ಲ ಒಲೆ.
ಏನ್ಲೇ
ಅಲ್ಲ, ನನಗೆ ಎಷ್ಟು ಪ್ರೀತಿ ಮಾಡ್ತೀವಿ ಒಲೆ, ಎರಡು ವರ್ಷಗಟ್ಲೆ ಪ್ರೀತಿ ಮಾಡ್ಯಾವ ನಾವ್ ಇಬ್ರು. ಈಗ ಮತ್ತೊಬ್ಬನ ಜೊತೆ ಕೂತಾಗ ಅಲ್ಲಿ ಹರಟಿ ಹೊಡ್ಕೋತ
ನೋಡ್ಗ ನೋಡ್ಗ ಆಗ
ಪ್ರಾಮಿಸ್ ಮಾಡಿ ನೋಡುನು
ಹ್ಮ್ ಪ್ರಾಮಿಸ್ಗೂ ನಾನು ನಿನ್ನೆ ಲವ್ ಮಾಡ್ತೀನಿ.
ಖರೆ.
ಹಾ ಖರೇನ.
ನೋಡ್, ನನಗೆ ಏನಾರ ಮೋಸದ ಮಾಡಿದ್ರ ನಾ ಸತ್ತೆ ಹೋಗ್ತೀನ.
ಇಲ್ಲ ಇಲ್ಲ ತಗೋ, ನಾನು ನಿನ್ಗ ಮಾಡತ್ತೇನೆ. ಏ ಹಂಗೇನಿಲ್ಲ ತಗೋ.
ನಿನ್ ಮ್ಯಾಗ ಭಾಳ ವಿಶ್ವಾಸ ಇಟ್ಟಿನ.
ಹಾ ನಿನ್ನೆ ಲವ್ ಮಾಡ್ತೀನಿ ತಗೋನ.
ಏನ ನಾನು ನಿನ್ಗೆ ಲವ್ ಮಾಡ್ತೀನಿ.
ಹಾ
ಏನ ನೋಡು, ಈಗ ಕೈ ಕೊಟ್ಟಿ ಮತ್ತೆ.
ಕೊಡಲ್ ತಗೋ.
ನೋಡ್ ಬರೋಣ ಬಾ, ಏನ್ ಮಾಡತ್ತಾರ.
ಇಲ್ಲಿ ಕೂತಾರ.
ಏ ಯಾರಿವ?
ಇವ ನಮ್ಮ ಮಾಮನ್ ಮಗ.
ನಿಮ್ಮ ಮಾಮನ ಮಗ ಇಲ್ಯಾಕೆ ಬಂದ್ ಕೂತಿರ್ ನೀವು?
ಹಾ ಹಂಗ ಸುಮ್ ಬಂದ್ ಕೂತಿದ್ದು.
ಅಲ್ಲ, ನಾನು ನಿನಗೆ ಎಷ್ಟು ಮನ್ಸಾರೆ ಲವ್ ಮಾಡಾಕ್ತಿದ್ದೆ, ಇಂಥವ್ ನೀ ತೊಗೊಂಡ್ ಕೂತಿ ಎಲ್ಲಿ?
ಅವೇನ್ ಮಾಮನ್ ಮಗ ಅದ.
ಏ ಬೇಬಿ, ಬೇಬಿ ಯಾರವ್ರು?
ಬೇಬಿ ಇತ್ತು ದೋಸ್ತ.
ಅವ್ರು ನನ್ ಫ್ರೆಂಡ್.
ಬೇಬಿ? ಏ ಹುಚ್ಚ, ನಮ್ ಬೇಬಿ ಅದಾಳಕಿ
ಏ ಅಣ್ಣ, ನನ್ನ ಲವರ್ ಅದಲ್ಲ ಅಣ್ಣಾಕಿ.
ಏ
ಲವರ್ ಅದಾಳ.
ಹಾ,
ಎರಡ್ ವರ್ಷ ಆಯ್ತು,
ನಾ ಎರಡು ವರ್ಷ ಲವ್ ಮಾಡಿನ ಆಕಿಗೆ, ಆಕಿನ ಸಲುವಾಗಿ ನಾನು ಮನಸ್ಸೇ ಕಿತ್ ಕೊಟ್ಟಿನ ಆಕಿನ ಕೈಯಾಗ.
ನಾವ್ ಒಂದ್ ವರ್ಷ ಆಯ್ತು ನಾ ಲವ್ ಮಾಡ್ಲತ್ತೀನಿ.
ನೀ ಒಂದ್ ವರ್ಷ ಐತಿ, ಇವ ಎರಡ್ ವರ್ಷ ಐತಿ ಮಾಡತ್ತು.
ಹೇಳು,
ನೀ ಬರೀ ಒಂದೇ ವರ್ಷ ಆಯ್ತು ನೋಡಲಿ, ನಾ ಎರಡು ವರ್ಷ ಮಾಡ್ಲಾಕ್ತೀನಿ, ನನಗೆ ಎಷ್ಟು ದುಃಖ ಆಗ್ಬಾರ್ದು
ನನ್ಗೇನ್ ಗೊತ್ತ್ರಿ, ನಾ ಆಕಿ ಲವ್ ಮಾಡ ನಾ ಲವ್ ಮಾಡ್ಲತ್ತೀನಿ.
ನೋಡು. ನನ್ನ ಕೈ ಕೊಡಕ್ ಹೋಗ್ಬೇಡ, ನಾನು ನಿನ್ನ ಭಾಳ ಪ್ರೀತಿ ಮಾಡ್ಲಾಕ್ತೀನಿ. ನೀ ಯಾರಿಗೆ ಲವ್ ಮಾಡತ್ತೀನಿ? ನನಗೆ ಲವ್ ಮಾಡತ್ತೀನಿ, ಅವನಿಗೆ ಲವ್ ಮಾಡತ್ತೀನಿ?
ನಾ ಯಾರಿಗೂ ಲವ್ ಮಾಡತ್ತಿಲ್ಲ.
ಯಾರಿಗೆ ಮಾಡತ್ತಲ್ಲ?
ಮತ್ ಯಾರಿಗ್ ಮಾಡ್ತೀನಿ ನನಗ?
ಹಾ ಯಾರಿಗೂ ಮಾಡತ್ತಿಲ್ಲ. ಗಿಡ್ಡೆ ಹೋಗಿ ನಿಂಗೆ ಯಾರು ಲವ್ ಮಾಡ್ತಾರ?
ಮತ್ತೆ ನೀ
ಮತ್ ಯಾರಿಗ್ ಮಾಡತ್ತಿ?
ಯಾರಿಗೂ ಮಾಡತ್ತಿಲ್ಲ.
ಏ ದೋಸ್ತ,
ಅಲ್ಲ, ನೀ ಹೇಳಾರ ಕೇಳಾರ ಹಿಂಗ್ ಬಂದ್ ಕೂತ್ರ ಹೆಂಗ ಜೊತೆ? ನನ್ನ ಮನ್ಸಿಗೆ ಎಷ್ಟು ನೋವಾಗಬಾರ್ದು.
ಏ ನೀ ನಿಮ್ ಇಬ್ರಿಗೆ ಮಾಡಲ್ಲ ತಗಾಕಿಲ್ಲ.
ಏ ದೋಸ್ತ, ಈಗ ನನ್ನ ನನ್ನ ಮನ್ಸಿಗೆ ಅಷ್ಟು
ಏನ ಇಬ್ರಿಗೂ ಮಾಡಲ್ಲ. ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ.
ಏ ಹೊಂಟೊಳಗ.
ನೋವಾಗಿರ್ಬೇಕ. ನಾ ಬೀರ್ ಕುಡ್ಕತ್ ಕೂತೀನಿ ಆಕಿನ್ ಟೆನ್ಷನ್ದಾಗ.
ಏನು ದೋಸ್ತ, ಇಂಥ ಹುಡುಗಿಯರಿಗೆ ಒಟ್ಟ ನಂಬಾರ್ದು ನೋಡಪ್ಪ.
ಖರೆ ನೋಡ್ ದೋಸ್ತ,
ಗಾಡಿ ಹಿಂದೆ ಹೋದರೆ ಧೂಳು, ಹುಡುಗಿ ಹಿಂದೆ ಹೋದರೆ ಗೋಳು ತಂದು ಬರ್ದಿರ್ತಾರ ಗೊತ್ತ,
ಹಾ
ಅದು ಕರೆಕ್ಟ್ ಐತಿ ಅದ.
ಅದು ಕರೆಕ್ಟ್ ಐತಿ. ನಮ್ ಗೆಡ್ಡೆ ಹೇಳೋದು ನಾನು ನಂಬಲಿಲ್ಲ.
ಏನು ದೋಸ್ತ, ನೀ ಮಾಡ್ಲಾತಿ ಅನ್ನೋದು ನನ್ ಗೊತ್ತ ಇರ್ತಿದ್ರ ಆಕಿಗೆ ನಾ ಮುಟ್ತಿದ್ದಿಲ್ಲ, ಆಕಿಗೆ ನಾ ಮಾತಾಡ್ತಿದ್ದಿಲ್ಲ, ಲವ್ನು ಮಾಡ್ತಿದ್ದಿಲ್ಲ ಆಕಿಗೆ.
ಏನ್ ಮಾಡ್ತಿ ದೋಸ್ತ, ಇಂಥ ಹುಡುಗಿಯರಿಗೆ ಲವ್ ಮಾಡಬಾರ್ದು ಒಟ್ಟ.
ಏನ್ ಮಾಡ್ತಿ ದೋಸ್ತ? ಆ ಹುಡುಗಿಗೆ ನಾ ಬಾಳ ನಂಬಿದ್ದೆ, ನೀ ಮೋಸ ಮಾಡ್ತಲ್ಲ ಅನ್ನೋದು ಗೊತ್ತಿದ್ದಿಲ್ಲ ದೋಸ್ತ.
ಹೇಳ್ದೆ ದೋಸ್ತ, ಕೇಳಿಲ್ಲ ನೀವು ನನ್ನ ಮಾತ. ಬರ್ರಿ ಬರ್ರಿ.
ನನಗ್ ಲವ್ ಮಾಡ್ಯಾಳ ಆಕಿ.
ನಾ ಯಾವತ್ನೂ ಬೀರ್ಗೆ ಮುಟ್ಟಂಗಿಲ್ಲ, ನಾ ದಾರು ಕುಡಿಯಂಗಿಲ್ಲ. ಆ ಹುಡುಗಿ ಸಲುವಾಗಿ, ನಾ ಲವರ್ ಸಲುವಾಗಿ ನಾ ಬೀರ್ ಕುಡ್ತೀನಿ.
ಇವ ಕಾರಿಗೆ ಡಿಕ್ಕಿ ಹೊಡ್ಕೊಂಡು ಸುಮ್ ಸುಮ್ನೆ ಡಿಕ್ಕಿ ಹೊಡ್ಕೊಂಡ್ ಸತ್ತ ಇವ.
ಏನ್ ಮಾಡ್ತಿ ದೋಸ್ತ? ನನ್ಗೆ ಹಿಂಗ ಗೊತ್ತಿರ್ತಿದ್ರ ಆಕಿಗ್ ನಾನು ಮುಟ್ತಿದಿಲ್ಲ ಮಾರ. ಆಕಿನ ಸಲುವಾಗಿ ನಾ ದಾರು ಕುಡಿದೆ ಕಲಿದ್ನೆ ಮಾರ.
ನಮ್ ದೋಸ್ತ ಹೇಳ್ದ ದೋಸ್ತ, ಕೇಳೇ ಇಲ್ಲ.
ಹೇಳ್ದ ದೋಸ್ತ ಕೇಳಿಲ್ಲ ಇವ.
ನೀ ಲವ್ ಮಾಡುದು ಗೊತ್ತಿರ್ತಿದ್ರ ನಾ ಆಕಿಗೆ ಬಿಟ್ಟು ಬಿಡ್ತೀನಿ ದೋಸ್ತ.